ಅಂದ್ರ
ಕಿಮ್ಮತ್ ಕಳೆದಿರಿ ಅಂದ್ರ,
ನಮ್ಮ ಅವನ ಸಾವಿರಾರು ಮಂದಿ ಒಳಗೆ ಕಿಮ್ಮತ್ತು ಕಳೆದಿರಂದ್ರ ನಮ್ಮ ಅವನ ಹೊಟ್ಟಿ ಒಳಗ ನಾ ಮಾಂಸದ ಪಿಂಡ ಅಲ್ಲ, ಮಂತ್ರ ಪಿಂಡಾಗಿ ಬೆಳಿಲಕತ್ತೀನಂತ ಕೂಸ್ ಹೇಳ್ತು.
ಆಹಾ. ಹೌದ್ ಹೌದಾ?
ಗುರುಗಳಿಗೆ ಒಂದು ನಿಮಿಷ ದಂಗ್ ಬಡ್ದಂಗಾಯ್ತು.
ಹೌದ್ ಹೌದು.
ವಿಚಿತ್ರ ಆದ್ರು ಕೂಸು ಮತ್ತೊಂದು ಮಾತು ಹೇಳ್ತು ಗುರುಗಳಿಗೆ.
ಏನ್ ಹೇಳ್ತದ ಕೂಸ?
ಒಂದು ಹೆಣ್ಣು ಮಗಳಿಗೆ ಅವಮಾನ ಮಾಡಿರಂದ್ರ, ಇವತ್ತಿನ ಕಲ್ಯಾಣ ಪಟ್ಟಣ ಹೋಗಿ ಕಟ್ಟಗಾರವನ್ನಾಗಿ ಹೋಗ್ಲತ್ತೇಳಿ ಹೊಟ್ಟೆನ ಕೂಸು ಶ್ರಾಪ ಕೊಡ್ತು.
ಅಪಮಾನ ಮಾಡಿರಿ ಅಂದ್ರ,
ಹೊಟ್ಟೆನ ಕೂಸ.
ಹಾ, ಹೊಟ್ಟೆನ ಕೂಸ.
ಇವತ್ತಿಗೆ ಕಲ್ಯಾಣ ಪಟ್ಟಣ ಕಟ್ಟಗರು ಓಣೆಗೆ ಅವ.
ಆಹಾ.
ಯಾರು ಅಲ್ಲಮ ಪ್ರಭು ಕುಂದ್ರುವಂತ ಗದ್ದಿಗೆ ಕಂಡ ಕಡಿಯುವಂತ ಕಲ್ಲಾಗ್ಯದ.
ಆಹಾ. ಹೌದ್ ಹೌದ್, ಆಗ್ಯದಲ್ರಿ ಇವ.
ಹೊಟ್ಯಾನ ಕೂಸ.
ಹಾ ಹಾ.
ಹೊಟ್ಯಾನ ಕೂಸು ಯಾರು?
ಯಾರು?
ಹೊಟ್ಯಾಗ ಉಳಿ ಯಾಕಪ್ಪ ಅಂದ್ರ ಅಕ್ಕನಾಗಮ್ಮ ಗಂಡಿರ್ಲಾದನ ಹುಟ್ಟಿ ಬಂದ ಮುಂದ ಅದೇ ಚನ್ನ ಬಸವಣ್ಣ.
ಹೌದಾ, ಚನ್ನ ಬಸವಣ್ಣ ಹುಟ್ಟಿ ಬಂದ.
ಈಕಿಗೆ ಯಾರು ಗಂಡಿದ್ರು?
ಯಾರಿದ್ರು ಗಂಡಲ್ಲಿ?
ಗಂಡಿರ್ಲನ ಅಕ್ಕ ನಾಗಮ್ಮ ಚನ್ನ ಬಸವಣ್ಣಗ ಜನ್ಮ ಕೊಟ್ಟಾಳ.
ಆಹಾ. ಹೌದ್ ಹೌದು, ಕೊಟ್ಟಾಳಿವ.
ಹೌದಿಲ್ಲ?
ಹೌದು.
ಕುಂತಿ ಕುಂತಿ ಕರ್ಣನ ಕಿವಿಲಿ ಹಡದಾಳ.
ಆಹಾ. ಕಿವಿಲಿ ಹಡ್ದಾಳ.
ಇಲ್ಲಿ ಗಂಡ ಯಾರದಾರ?
ಅಲ್ಲಿ ಯಾರದಾರ?
ನೀವು ಅವ್ರ ನಾಮ ಜಪ್ಸ್ಯಾರ, ಇವ್ರ ನಾಮ ಜಪ್ಸ್ಯಾರ.
ಹಾ, ಅದು ಹೇಳುದು ಇದು ಯಾರಿತ್ತಂದ್ರಿ ಅಮ್ಮನೆ.
ಅದು ಎಲ್ಲ ಸುಳ್ಳು ಹೇಳಕತ್ತೀರಿ.
ಹೌದು.
ಹೌದಿಲ್ಲ?
ಹೌದಾ?
ನಿಮ್ಮ ಅಪ್ಪಗೆ ಹೆಂಗ ತಾಯಿ ಸಂಬಂಧ ಇಲ್ಲ ನೋಡು, ನಮ್ಮ ಅವ್ಗ ಹಂಗ ಸಂಬಂಧ ಇರ್ಲಾರ್ದ ಹಡದಾಳ.
ಆಹಾ. ಹೌದು.
ಮುಂದಿನ ಸಂದಿಗೆ ನೀವು ಉಣ್ಚಿ ತಿನ್ರಿ, ಯಾಕಂದ್ರ ಹುಳಿ ತುಂಬಿರಿ ನೀವು.
ಹಾ, ಹುಳಿ ತುಂಬಿರಿ ನೀವು.
ಹಾ, ಮಾವಿನಕಾಯಿ ಶೀ ತುಂಬಿದವ್ರು ನೀವು. ನೀವು ತಿನ್ರಿಯಪ್ಪ.
ಹೌದಾ, ಗಿಡದಾಗ ಇರಬಾರ್ದು ಅದು ಒಟ್ಟ.
ಮೊದಲ ನೀವು ತಿನ್ರಿ.
ಹಾ.
ನೀವು ತಿಂದು, ನೀವು ಕಲ್ಕೊಂಡು, ನೀವು ಹಡದು ಹಿಂದಗಡೆ ಹೆಣ್ಮಕ್ಳಿಗೆ ತಿನ್ಸಾಕತ್ರಿ.
ಹಡ್ದು ಹಾ, ಮೊದಲ್ ನೀವು ತಿನ್ರಿಪ್ಪ.
ಹಾ, ಇನ್ನೊಂದು ಮಾತು ಹೇಳ್ದ ಇವ್ರಿಗೆ.
ಏನ್ ಹೇಳ್ಬೇಕಂತ ಮಾಡ್ರಿವ?
ಆ ನಮ್ಮ ಅಪ್ಪ ನಿಮಗ ದಂಡಿ ಕಟ್ಟಾವ, ನಮ್ಮ ಅಪ್ಪ ನಿಮ್ಮ ತಾಳಿ ಕಟ್ಟಾವ, ನಮ್ಮ ಅಪ್ಪ ನಿಮಗೆಲ್ಲ ಮುತ್ತೈತನ ಚಾರ್ಜ ಕೊಟ್ಟಾನ.
ಹಾ ಹಾ ಹೌದಾ?
ಕರೆಕ್ಟ್.
ಕರೆಕ್ಟ್ ಅದ.
ಐದು ನಿಮ್ಮ ಅಪ್ಪ ಮುತ್ತೈತನ ಚಾರ್ಜ ಹೆಣ್ಣು ಮಕ್ಕಳನ್ನ ಮಗು ಕೊಟ್ಟಾನ.
ಕೊಟ್ಟಾನ ಕೊಟ್ಟಾನ.
ಹೌದಿಲ್ಲ?
ಹೌದಾ?
ಮತ್ತೆ ಹೇಳಿದ್ರ ಅವರು, ಗಂಡನ ಮಾಡ್ಕೊಂಡ್ರನೆ ಮೋಕ್ಷ ಮಂದಿರಕ್ಕೆ ಹೋಗಿ ಮುಟ್ಟುತ್ತಾರ ಹೆಣ್ಣು ಮಕ್ಕಳು.
ಏನ್ ಹೇಳ್ತಾರ? ಆಹಾ. ಹೌದ್ ಹೌದು.
ಮತ್ ನೀವು ಗಂಡಸ್ ಮಕ್ಳು ಹಂಗೆ ಓಡಾಡಿ ಹೋಗ್ಕಿರನು ಮುಕ್ತಿ ಮಂದಿರಕ್ಕೆ?
ಅಲ್ಲೆಲ್ಲಿ ಹೋಗ್ತಾರ ಇವರು?
ನಿಮಗೊಂದು ಮಾತು ಹೇಳುದದ.
ಏನ್ ಹೇಳ್ಬೇಕಂತ ಮಾಡ್ರಿ?
ನಮ್ಮ ಅವನ ನಿಮ್ಮನ್ನ ಕಟ್ಕೊಂಡ್ರ ಅವ್ವ ಮುಕ್ತಿ ಮಂದಿರಕ್ಕೆ ಹೋಗಿ ಮೋಕ್ಷಕ್ಕೆ ಹೋಗಿ ಮುಟ್ತಾಳ.
ಆಹಾ. ಹೌದು.
ನಮ್ಮ ಅವ್ವಗ ನೀವು ಐದ್ ಚಾರ್ಜ ಕೊಟ್ಟಿರಿ.
ಆಹಾ.
ಐದು ಚಾರ್ಜ ಅವ್ವ ತಗೊಂಡಾಳ ಅಂದ್ರನ ನೀವು ಮೋಕ್ಷಕ್ಕೆ ಹೋಗಿ ಮುಟ್ತೀರಿ.
ಆಹಾ.
ನಿಮ್ಮನ್ನ ಗುಡ್ಡಕ್ಕೆ ಬಡ್ದು ಚಂದ ಮಾಡ್ತಾರ.
ಹೌದಾ, ಗೂಟಕ್ಕೆ ಬಡ ಚಂದ ಮಾಡ್ತಾರ್ಲಿಕ್ಕ ಅಡ್ಡೆ ಒಯ್ತಾರ ನಿಮ್ಮನ್ನ.
ಸರ್, ನಮ್ಮ ಅವ್ವ ನಿಮ್ಮನ್ನ ಐದು ಚಾರ್ಜ ತಗೋಲಿಕ್ಕಂದ್ರ ನಿಮ್ಮನ್ನ ಅಡ್ಡ ಒಯ್ದು ಮುಚ್ಚಿ ಬರ್ತಾರ.
ನೀವು ಹೌದಾ, ಅಡ್ಡ ಒಯ್ದು ಅಡ್ಡೆ ಇಟ್ಟು ಬರ್ತಾರ ನಿಮ್ಮನ್ನ.
ಇದನ್ನ ತಲೆಯಾಗಿರ್ಲಿ.
ಹಾ.
ಇನ್ನೊಂದು ಮಾತು, ನೀವೆಲ್ಲಾ ಚಾರ್ಜ ನಮ್ಮ ಅವ್ವ ಕೊಟ್ಟಿನಿ, ದಂಡಿ ಕಟ್ಟಿನಿ ಅಂತ ಹೇಳಿದ್ರಲ್ಲ, ನಮ್ಮ ಅವನು ನಿಮಗ ಐದು ಚಾರ್ಜ ಒಳಗ್ ಕೊಟ್ಟ ಇಟ್ಕೊಂಡಿಲ್ಲಕ್ಕಿ.
ಹಾ. ಹೌದಾ? ನಮ್ಮವನು ಕೊಟ್ಟಾಳೆ ಮಗ ಛಾಜ.
ನಮ್ಮ ಅವ್ವ ನಿಮಗ ಕಟ್ಟ್ಯಾಳ.
ಹಾ.
ಹೆಂಗ ಕೇಳು.
ಹೆಂಗೆ ಅದು?
ಸೌದತ್ತಿ ಅಲ್ಲಮ್ಮ
ಸೌದತ್ತಿ ಅಲ್ಲಮ್ಮ
ತಾಳಿ ಕಟ್ಟ್ಯಾಳ, ಬಳಿ ಹಾಕ್ಯಾಳ, ಚೈನಾ ಹಾಕ್ಯಾಳ, ಮೂಗ್ನ ತಿಟ್ಟಾಳ, ಸೀರೆ ಉಡ್ಸ್ಯಾಳ, ಒಳಗ ಪರ್ಕಾರ ಹಾಕ್ಯಾಳ ನಿಮಗ.
ಹ್ಮ್, ಬಳಿ ಹಾಕ್ಯಾಳ, ಸೀರೆ ಉಡ್ಸ್ಯಾಳ, ಕಿವೇನ್ ಹಾಕ್ಯಾಳ, ಅವ್ವ.
ನೀವ್ ಎಲ್ಲದಿರಿ?
ಎಲ್ಲಿದಾರ ನಿಮ್ಮ ಅಪ್ಪದೇರು? ಯಾಕರೆ ರೇ ಬಾಬಾ?
ಬರೇ ನೀವ್ ಕೊಟ್ಟಿಲ್ಲ.
ಹಾ.
ಏನ್ ಹಾಕೊಂಡಾರ ಅವರು?
ಸಿರಿ ಪರ್ಕಾರ.
ಹಾ. ನೀವ್ ಬರೀ ನೀವ ಕೊಟ್ಟಿನಿ, ನಿಮಗ ಭ್ರಮೆ ಅದು.
ಹುಚ್ಚ ಕಲ್ಪನೆ ನಿಮ್ಮದಿದು.
ನಿಮ್ಮದು ಹುಚ್ಚ ಕಲ್ಪನೆ ಅದದು.
ಹಾ.
ನಮ್ಮ ಅವ್ವ ಹೊಳ್ಳಿ ನಿಮಗ ಸೌದತ್ತಿ ಎಲ್ಲ ಐದು ಚಾರ್ಜ ಕೊಟ್ಟು ಮ್ಯಾಲೆ ಕೊಡ ವರ್ಷಿ ಕೈಯಾಗ
ಮುಟ್ಟಿ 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 ಅದೇನ ಚೌಡ್ಕಿ ಕೊಟ್ಟಾಳ, ಚೌಡ್ಕಿ.
ಕೊಟ್ಟು ಕುಣಸಾಕತ್ತಾಳ.
ಹ್ಮ್.
ನಮ್ಮವ್ವ ನಿಮಗ ಸೀರೆ ಉಡ್ಸ್ಯಾಳ.
ಹಾ.
ನಿಮ್ಮ ಅಪ್ಪಗಳ ಅವ್ವರಿಗೆ ಎಲ್ಲಿ ದೋತ್ರ ಉಡ್ಸಿರಿ? ಮುಂದಿನ ಪಳಕ ಹೇಳ ಮಸ್ತಾರ.
ಪೂಚ್ ಪೂಚ್.
ನೀ ಬರೇ ಈಗ ಎಲ್ಲಾರು ಜೀನ್ಸ್ ಪ್ಯಾಂಟ್ ಹಾಕೋತೀರಿ, ಟಿ ಶರ್ಟ್ ಇಂತಾವಲ್ಲ.
ಎಂತಾವ್ ಇಲ್ಲಿ ನೀವು?
ನೀ ಮ್ಯಾಲ ಕೇಂದ್ರದಾಗ ಮಾತಾಡು.
ಮುನ್ಸಿಪಾಲ್ಟಿ ಬರ್ಬೇಡ್ರಿ.
ನೀವೆಲ್ಲಾರು ಜೀನ್ಸ್ ಪ್ಯಾಂಟ್ ಹಾಕೋತಾರ, ಆ ಟಿ ಶರ್ಟ್ ಹಾಕೋತಾರ, ಹೆಣ್ಣ ಗಂಡ ಯಾವ್ದು ಕೂನ್ ಸಿಗವಲ್ದು.
ಹಾ. ನಮ್ಮ ಅವ್ವ ಎಲ್ಲಿ ಸೀರೆ ಉಡ್ಸಾಳಿ, ನಮ್ಮ ಅಪ್ಪ ಅಲ್ಲಿ ದೋತ್ರ ಉಡ್ಸಿರ್ಬೇಕು ನಮ್ಮ ಅವ್ಗ.
ನಮ್ಮವ್ವ ನಿಮಗ್ ಹೆಂಗ ಸೀರೆ ಉಡಿಸಿ ಕುಣಸ್ಯಾಳ ಕುಣದಾಗ, ನಿಮ್ಮಪ್ಪ ಜಮದಗ್ನಿ ಋಷಿ ಯಾರಿಗೆ ಹೆಣ್ಣು ಮಕ್ಕಳಿಗೆ ದೋತ್ರ ಉಡಿಸ್ಯಾನ?
ಹಾ. ಹೌದಾ? ಯಾರಿಗೆ ದೋತ್ರ ಉಡ್ಸ್ಯಾನ?
ನಿಂದೇನ್ ತಲಿ ಅದು, ಚಾ ಬೊಗಣಿ ಅದು?
ಕಪ್ಪ ಬಸಿ ಇದಾವ ಇವ್ರದು.
ನೀ ಮುಂದಿನ ಪಳಕ ವಿಚಾರ ಮಾಡಿ ಮಾತಾಡ ಮಸ್ತಾರ.
ಹಾ.
ಹಾ, ಯಾಕಂದ್ರ ಸುಮ್ಮವ ಅಮರ್ ಬುಡಕ ಚೀರವ, ನೀವು ಮ್ಯಾಲ್ ನಿಂತು ಆರಬರು ಮಾಡಿದ್ರ ನಮ್ಮ ಮುಂದ್ ನಡೆಯಲ್ಲ.
ಹಿಗ್ಗಿ ಬಂದ. ಇವಾಗ ಬಂದ ಆರಬೂರು ಆರಬೂರು ಮಾಡ್ಕೊತೀವಿ ಎಲ್ಲಿ?
ನಮ್ಮೊಂದ್ ಅರ್ಬಿ ಅವು ಅಂಜೋರು ನಾವಲ್ಲ.
ಇವಾಗ ಒಣ ಹೊತ್ಕೊಂಡ್ ಕುಡಿಯೋರೆ ಕಾಣ್ತಾನೆ ಇವ ಎಲ್ಲಿ ನನಗ.
ಹೌದಿಲ್ಲ?
ಹಾ.
ಮೊದಲ ವಿಷಯ ಬಿಡುಗಡೆ ಮಾಡೋದ್ ಕಲ್ಕೋರಿ.
ಹಾ. ಆಮೇಲೆ ಹಿಂದಾನೆ ಮಾತಾಡ್ರಿ.
ಹಿಂದಗಡೆ ಮಾತಾಡ್ರಿ.
ಹಾ.
ವಿಷಯ ಹೇಳಿದ್ರ ಅವ್ರು ನನಗ.
ಏನ್ ಹೇಳ್ರವ?
ಆ ತಾಯ ತಂದೆ ವಿಷಯ ಇಟ್ಟಿನಿ, ಹಗುರ್ ಹಿಡ್ಕೊಂಡ್ ನನಗ್ ವಜ್ಜನ್ ಬಿಡ್ಬೇಕಂತ ಮಾಡಿದ್ರು ಅಂತ.
ಹ್ಮ್. ಅಬ್ಬಾ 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 ಅಬ್ಬಾ.
ಹಗುರನ್ ಹಿಡ್ಕೊಂಡವ್ರ ಯಾರು?
ತಾವೇ ಹಿಡ್ಕೊ, ನೀವೇ ಹಿಡ್ಕೊಂಡಿರಲ್ಲ ಯಪ್ಪ.
ನೀವ್ ಹಿಡ್ಕೊಂಡಿರಿ.
ನೀವೇ ಮಾಡ್ರಿ, ನೀವೇ ಹಿಡಿದ್ರಿ ಅಲ್ಲಿ.
ಆ ವಿಷಯ ಅರ್ಥದ ಅರ್ಥ.
ಹಾ. ಬಾಳ ಅರ್ಥ ಅದೇವ ಅದಕ್ಕ.
ನಮ್ಮ ಜೋಡಿ ಹಾಡ್ಕಿ ಮಾಡ್ಬೇಕಾರ ಬಾಳ ಎಚ್ಚರ್ಲೆ ಹಾಡ್ಕಿ ಮಾಡ್ಬೇಕು.
ಹೌದಾ? ಹಾ.
ನೀ ಬೇಕಾದ ವಿಷಯ ಇಡು, ನೀ ತಿಳ್ಕೊಂಡಿರ್ಬೇಕಾರೆ.
ಹಾ.
ಇವತ್ ಹೆಣ್ಮಕ್ಳ ಮ್ಯಾಲ ಬಂದದ, ಹೆಣ್ಣ ಶಕ್ತಿ ಹಿಡ್ದಾಳ.
ಹೌದಾ?
ಅವ್ರನ್ನ ಹೆಂಗಾರ ಮಾಡಿ ಕೆಡಬೇಕಂತ ನೀ ವಿಚಾರ ಮಾಡಿ ವಿಷಯ ಇಟ್ಟಿ ಕರೆ.
ತಲೆ ಅಂತ ತೆಗೆದ್ ಹಾಕ್ರಿ ಅದು.
ನಾವ್ ಯಾರಿಗೆ ಅಂಜಂಗಿಲ್ಲ, ಅಂಜೋದು ಮಾತು ಇಲ್ಲ.
ಅನ್ಸಂಗಿಲ್ಲ. ಹೌದಾ?
ಹಾ, ನೀ ಎಲ್ಲಾರ ಅತ್ತಿ ಸೊಸೆ ಚಾಲ ಆಡ್ದಂಗ ಅಲ್ಲ ಮಸ್ತಾರ.
ಹಾ. ಹ್ಮ್.
ನಿನ್ ತಲ್ಯಾಗ ತಕ್ಕೋ ಮೊದಲು ಅದನ್ನ.
ತಲೆ ತೆಗೆದ್ ಹಾಕ್ರಿ ಅದು.
ಹೌದಿಲ್ಲ?
ಹಾ.
ಅದಕ್ಕ ಬಹಳ ವಿಚಾರ ಮಾಡೋದು ಮಾತು ಹೇಳಿದ್ರು ಅವ್ರು ನನಗ.
ಏನ್ ಹೇಳ್ಯಾರಿ ವಿಚಾರ ಮಾಡಿ ಮಾತಾ?
ಮೂರ್ ಮಂದಿ ಹೆಣ್ಣು ಮಕ್ಕಳು ಮಾತಾಡ್ತಿದ್ರಂತ.
ಅಬ್ಬಾ
ಆಕಿ MLA ಅಂತ ಹೇಳಿದ್ಲು. MLA ಅವ ಯಾಕಪ್ಪ ಅಂದ್ರೆ ಮೀಟಿಂಗ್ ಒಳಗ ಟೆನ್ಷನ್ ಆಗಿ ಬಂದು ಕೂತಿದ್ದ.
ಹಾ ಹಾ.
ನೀವು ಎಂತ ವಿಷಯ ಯಾವ ಟೈಮ್ದಾಗ ಹೇಳ್ಬೇಕೇನೋ ಗೊತ್ತಿಲ್ಲೇನೋ ಅಂದವ.
ಹೌದಾ?
ನಾ ಏನ್ ಕಲ್ಲು ತಗೊಂಡ್ ಹನಿಯನ್ನ ಬಡ್ಕೊಳ್ಳೋದು ಒಂದ ಉಳ್ದದೇನು.
ಯಾನ್ರಿ ಮಹಾರಾಜರ?
ಅಲ್ಲ.
ಕೊಳ್ಳ ಕೊಡಿ ಸರ್.
ಆ MLA tension ಆಗಿ ಬಂದು ಕೂತಿದ್ ನೋಡಿದಾರ ಯಾವಾಗ ನೀನು?
ಯಾವಾಗ ನೋಡ್ರಿ?
ಆಕಿ ಹೊಟ್ಲಾಗಿದ್ದಾರ ನೋಡಿದಿ ಯಾವಾಗ? ಈ ಜೋಕ್ ಸರ ಯಾವಾಗ ಕಟ್ಟಿದಿ?
ಯಾರೇ ಕಲಿಸ್ಯಾರ ನಿಮಗಿದು?
ನಿನಗೆ ಇದನ್ನ ಯಾರು ನಾಗರ ಮತ್ತನ ಕಲಿಸಿ ಹೋದಂಗ ನಾನು ಇವ್ರಿಗೆ.
ಏ, ಅವ್ರು ಕಲಿಸಿರಿವ.
ನೀವ್ ಎಂತ ಜೋಕ್ಸ್ ಹೇಳ್ಬೇಕ್ರಿ? ಪುಂಡ್ಲಿಕ್ ಮಸ್ತಾರ.
ಹಾ.
ಇದು ನೀವ್ ಹೇಳು ಮಾತಲ್ಲ.
ಹೇಳ್ಬಾರ್ದು.
ಇವತ್ತ ನಿನ್ನೆ ಮ್ಯಾಗಳು ಕಲಿಯಕತ್ತ ನೋಡು.
ಹಾ.
ಆ ಜೋಕ್ಸ ಅವ್ರು ಹೇಳ್ಬೇಕದ.
ತಳ ಕೂತ್ ಅಮ್ಮಾರ್ ಹೇಳ್ಬೇಕಂತಾವು.
ಅವನ್ನ ಅವ್ರು ಹೇಳ್ಬೇಕ ಕುರ್ನ.
ನೀವ್ ಹೇಳ್ಬಾರ್ದ್ರಿ ಮಹಾರಾಜರ.
ಆ ಕುರ್ ನಿಷೇಧ ನಾಯಿ ಮರಿ ತಿನ್ನೋದು.
ಹ್ಮ್, ಕೋಳಿ.
ಮೂರ್ ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರು.
ಹ್ಮ್, ಬರೀ
ಇದಕ್ಕ ನಾ ಕಾರಣ ಅಲ್ಲ, ವಿರೋಧ ಪಕ್ಷ ಕಾರಣ ಅನ್ನೋದು.
ಅಬ್ಬಾ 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 ಅಬ್ಬಾ.
ಅವಾಗ ಹೆಂಡತಿ ಮಾಡ್ಕೊಂಡಿದ್ದ, ಮತ್ತೇನಾರ ಮಾಡ್ಕೊಂಡಿದ್ನವ?
ಎಲ್ಲಿವ?
ವಿಷಯ ಚಂದಾಗೆ ಮಾತಾಡ್ಬೇಕಾಗ್ಯದ.
ಹೌದಾ?
ಇರ್ಲಿ.
ಹಾ.
ಯಾಕಪ್ಪ ಅಂದ್ರೆ ಬಹಳ ಮಾತಾಡುವಂತ ವಿಶೇಷ ಬೇಡ.
ಬ್ಯಾಡ್ರಿ ಬೇಡ.
ಯಾಕಪ್ಪ ಅಂದ್ರ ಯಾಕಪ್ಪ ಇಲಿಗ್ ಹೊಡಿಬೇಕಾರ ಗಣಪಗ್ ಪೆಟ್ಟು ಬಿದ್ದದ.
ಹೌದು, ಅದು ಬಿದ್ದದಲ್ರಿ.
ಹೆಂಗ್ ಗೊತ್ತನ?
ಹಾ.
ಅವ್ರಿಗೆ ಏನಾರ ಮಾತಾಡ್ಬೇಕಾರ ನಮ್ಮ 84 ಸಂತೋನ ಬಾಳ ತ್ರಾಸ ಆಗ್ಲಕತ್ತ.
ಏ, ಬಾಳ ತ್ರಾಸ ಅವನಿಗೆ.
ಅದಕ್ಕ ಇರ್ಲಿ. ಯಾಕಪ್ಪ ಅಂದ್ರ ಬಾಳ ಮಾತಾಡುವಂತ ವಿಶೇಷ ಬೇಡ.
ಹೌದಾ?
ಒಂದ್ ನಾಲ್ಕು ನುಡಿ ಚಾಲ ಹಾಡಿ.
ಪಾಳೆ.
ಆ ಸರ್ಜೋಡಿ ಕಲಾವಿದ್ರಿಗೆ ಕೊಡು.
ಓಕೆ.